ಇದೇ ಜಾಗದಲ್ಲಿ ತಮ್ಮನ್ನೇನಾರು ಕೆರಳಿಸಿದ್ರೆ ಹಿಂಗ್ ಹೊಡೆದ್ಬಿಟ್ಟು ನಾನೇ ಅಂತ ಇದ್ರಿ. ಈಗ ಅದೊಂದು ಮಾತು ಹಿಂಗೆ ಹೇಳ್ರಿ, ನಾನೇ 5 ವರ್ಷ.
ಆ ಮುನಿರತ್ನ ಅವರೇ,
ಇನ್ನೇನು ಹೇಳ್ಬೇಡ್ರಿ, ಒಂದೇ ಒಂದ್ಸಾರಿ ಇದನ್ನ ನೋಡ್ಬೇಕು. ಹೇಳಿ.
ಮುನಿರತ್ನ ಅವರೇ, ಇದಕ್ಕೆಲ್ಲ ರಿಯಾಕ್ಷನ್ ಮಾಡಬೇಡಿ ಮುಖ್ಯಮಂತ್ರಿ ಅವರೇ.
ಈಗ ನೀನು 5 ವರ್ಷ ಇರ್ತೀಯನಪ್ಪ, ನೀನು ಲೀಡರ್ ಆಫ್ 5 ವರ್ಷ ಇರ್ತೀಯ, ಲೀಡರ್ ಆಫ್ the opposition ಆಗಿ 5.
ಮುಖ್ಯಮಂತ್ರಿ ಅದಕ್ಕೆ ರಿಯಾಕ್ಷನ್ ಬೇಡ
We agree sir. ಅವರೇ 5 ವರ್ಷ ಮುಖ್ಯ, ಅವರೇ 5 ವರ್ಷ, ಅವರೇ 5 ವರ್ಷ, ಅಶೋಕ್ ಅವರೇ 5 ವರ್ಷ ವಿರೋಧ ಪಕ್ಷದ ನಾಯಕರು ಆಯ್ತಲ್ಲ
ನೀ ಹೇಳೋದಲ್ಲ, ಇವ್ರು ಹೈಕಮಾಂಡ್ ಹೇಳ್ಬೇಕು, ಹೈಕಮಾಂಡ್ ಹೇಳ್ಬೇಕು,
ಸರ್. ಸರ್, ಯಾಕೆ ಅವ್ರ ಮೇಲೆ ವಿಶ್ವಾಸ ಕಮ್ಮಿ ಆಗ್ಬೇಕು
ಸರ್. ಇನ್ನೂ 2.5 ವರ್ಷ
ಹೈಕಮಾಂಡ್
ನಿಮ್ಗೆ?
ಅಶೋಕ್ ಅವರೇ.
ಹೇಳ್ಬೇಕು.
ನೀವ್ ಹೇಳಿ ನೋಡೋಣ, ನೀವ್ ಹೇಳಿ ಸರ್,
ಅಲ್ಲ ಸರ್, ನೋಡಿ ಹೇಳ್ತಾ ಇದಾರಲ್ಲ ಎಲ್ಲಾರು.
ಸರ್.
ನೀವ್ ಹೇಳಿ ನಾನೇ
ನೀವು ರಿಯಾಕ್ಷನ್ ಮಾಡಬೇಡಿ
ಯಾರು ಹೇಳ್ತಾ ಇಲ್ಲಲ್ಲ,
2.5 ವರ್ಷ ಅಂತ ಹೇಳಿ
ಮುಖ್ಯಮಂತ್ರಿ ಅವರೇ.
ನಿಮ್ಮಲ್ಲಿ ಯಾರು ಹೇಳ್ತಾ ಇಲ್ಲ
ಸರ್. ಅಶೋಕ್ ಅವರೇ ಮುಂದಿನ 2.5 ವರ್ಷ
ಸುಮ್ಮನೆ
ಮುಖ್ಯಮಂತ್ರಿ ಅವರೇ,
ಆಯ್ತಲ್ಲ, ನೀವ್ ಹೇಳಿ ನೋಡೋಣ.
ಪಾಪ ಯಡಿಯೂರಪ್ಪನು ಹೇಳ್ತಾ ಇದ್ರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ನೀವು ಎಲ್ಲ ಎಲ್ಲ
ಇದ್ರ ಇವೆಲ್ಲ
ಈಗ
ಹಾಗೇನೆ
ಅಶೋಕನ್ ಬುಡಕ್ಕೆ ಯಾಕೆ
ಇವರಿಗೆ ರಿಯಾಕ್ಷನ್ ಮಾಡಿ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗಲಿ.
ಈಗೂ ಕೂಡ ನೀವು ಕೂಡ ಹಾಗೇನಾ? ನೀವು ಹಾಗೇನಾ?
ನೆಕ್ಸ್ಟ್ ಬಜೆಟ್ ಇಲ್ವಾ?
ಇರಲ್ಲ ನೀವು ಇರಲ್ಲ ಅಂತ ಹೇಳಿ. ಅಲ್ಲ ಸರ್, ಅಶೋಕ್ ನೀವು ಇರಲ್ಲ ಅಂತ ಅಲ್ಲ
ಪ್ರತಿಯೊಂದು ಮಾತಾಡ್ಬೇಡಿಯಪ್ಪ.
ಅಧ್ಯಕ್ಷ, ಇವರಿಗೆ ಒಂದೊಂದು 5 ವರ್ಷ 4 ಮುಖ್ಯಮಂತ್ರಿ ಇರ್ತಾರೆ ಇವ್ರದ್ದು. ನಮ್ದು ಆತರ ಇರುವುದಿಲ್ಲ,
ಸ್ಪೀಕರ್ ಅವರು
ಏ ಏ
ನಮ್ದು ಎರಡು ಇಲ್ಲ, ನಮ್ದು ಒಂದೇ.
ಇವರಿಗೆ ರಿಯಾಕ್ಷನ್
ಆಯ್ತು. ಮಾನ್ಯ ಅಧ್ಯಕ್ಷರೇ,
ದಯವಿಟ್ಟು
ಇದು ಅನಾವಶ್ಯಕವಾದಂಥ ಚರ್ಚೆ, ಇದಕ್ಕೆ ಸಂಬಂಧ ಇಲ್ಲ.
ಮುಂದೆ ಹೋಗಿ ಸರ್. ನೀವು ಅದಕ್ಕೆ ರಿಪ್ಲೈ ಮಾಡಬೇಡಿ. ಆಯ್ತು, ಹೇಳಿದ್ರಲ್ಲ,
ಇದ್ರೆ ಮೊದಲು ಕಾಂಗ್ರೆಸ್ ಶಾಸಕರ ಜೊತೆ ಚರ್ಚೆ ಆಗ್ತಿತ್ತು. ನಮ್ಮ ಹತ್ರ ಯಾರ ಹತ್ರ ಈ ಚರ್ಚೆ ಆಗಿಲ್ಲ.
ಆಯ್ತಪ್ಪ, ಮುಗಿಲಿ.
CLP ಅಲ್ಲಿ ಇದರ ಅವಶ್ಯಕತೆನೇ ಇಲ್ಲ, ಚರ್ಚೆನೂ ಆಗಿಲ್ಲ.
ಯಾಕೆ ಅದಕ್ಕೆ ನೀವೆಲ್ಲ ರಿಯಾಕ್ಷನ್ ಮಾಡ್ತೀರಿ?
ದಯವಿಟ್ಟು ಅದನ್ನು ಮುಕ್ತಾಯ ಮಾಡಿ, ಇಲ್ಲಿಗೆ ಮುಕ್ತಾಯ ಮಾಡಿ.
Why you going to react ಅದಕ್ಕೆ? ಅವ್ರು ಹೇಳ್ತಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ, ನೀವೆಲ್ಲ ಯಾಕೆ
ಈಗ ನಿಮ್ಗೆ ಉತ್ತರ
ಕೋಳಿ ಸಾರು ಮಟನ್
ರಿಯಾಕ್ಷನ್ ಮಾಡುದು?
ಕೇಳಕ್
ಸುಮ್ಮನೆ ಕೂತ್ಕೊಳ್ಳಿ,
ಸಾರು ಎಲ್ಲ ಮತ್ತೆ ಯಾಕೆ ಸುಮ್ನೆ?
ಇಷ್ಟ ಇಲ್ವಾ?
ಮುಂದಕ್ಕೆ ಹೋಗ್ಲಿ.
ಉತ್ತರ ಕೇಳಕ್ ಇಷ್ಟ ಇಲ್ವಾ?
ಬೇಗೆದ್ದು ಅವ್ರ ಕಾಟಕ್ಕೆ ಬೇಗೆದ್ದು ನೀವು ನನ್ಗೆ ಫೋನ್ ಮಾಡ್ತಾನೆ ಇದ್ರು, ಬನ್ನಿ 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 ಅಂತ.
ಅವ್ರ ಕಾಟ ಏನಿಲ್ಲ ಪಾಪ ಅವ್ರದ್ದು.
ಓಡೋಡಿ ಬಂದಿದ್ದೀನಿ. ನೀವು ಉತ್ತರ ಕರ್ನಾಟಕ ಭರವಸೆಗಳ ಮಹಾಪೂರ ಅಂತ ಬರ್ಬೇಕು ನಾಳೆ ಎಲ್ಲ.
ಆಯ್ತು, ನೀವು ಉತ್ತರ ಕನ್ನಡ ಬಗ್ಗೆ ನೀವು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.